ನಮಸ್ಕಾರ ವೀಕ್ಷಕರೇ, ಬಲಗಡೆ ಏಳುವುದರಿಂದ ಏನೆಲ್ಲಾ ಪ್ರಯೋಜನ ಗೊತ್ತಾ? ಅನೇಕ ಆರೋಗ್ಯ ಸಮಸ್ಯೆಗಳನ್ನು ತಡೆಯಲು ಉತ್ತಮ ನಿದ್ರೆ ಬಹಳ ಮುಖ್ಯ. ಬಲಗಡೆ ಏಳುವುದು ಒಳ್ಳೆಯ ಸೂಚನೆ, ಶುಭಪ್ರದ ಎಂಬ ನಂಬಿಕೆ. ಹಾಗಿದ್ದರೆ ನಿದ್ರೆಯಿಂದ ಏಳುವಾಗ ಬಲಗಡೆಯಿಂದ ಎದ್ದರೆ ಏನೇನು ಪ್ರಯೋಜನ? ಬಲಗಡೆಯಿಂದ ಏಕೆ ಏಳಬೇಕು? ಅನೇಕ ಆರೋಗ್ಯ ಸಮಸ್ಯೆಗಳನ್ನು ತಡೆಯಲು ಉತ್ತಮ ನಿದ್ರೆ ಬಹಳ ಮುಖ್ಯ. ನೀವು ಚೆನ್ನಾಗಿ ಮತ್ತು ಸರಿಯಾದ ಸ್ಥಾನದಲ್ಲಿ ನಿದ್ದೆ ಮಾಡದಿದ್ದರೆ ನೀವು ತೀವ್ರವಾದ ದೇಹದ ನೋವು, ಕುತ್ತಿಗೆ ನೋವು ಅಥವಾ ಬೆನ್ನು ನೋವನ್ನು ಅನುಭವಿಸುತ್ತೀರಿ. ನೀವು ಎಚ್ಚರವಾದಾಗ ಅಸಮರ್ಪಕ ವಿಶ್ರಾಂತಿ ನಿಮಗೆ ತೀವ್ರ ತಲೆನೋವು ಹಾಗೂ ನಿಮಗೆ ಒತ್ತಡವನ್ನುಂಟು ಮಾಡುತ್ತದೆ. ಸರಿಯಾದ ಭಂಗಿಯಲ್ಲಿ ಚೆನ್ನಾಗಿ ನಿದ್ದೆ ಮಾಡುವುದು ಬಹಳ ಮುಖ್ಯ ಮತ್ತು ಬಲಭಾಗದಿಂದ ಎಚ್ಚರಗೊಳ್ಳುವುದು ಸಹ ಹೆಚ್ಚು ಮುಖ್ಯವಾಗಿದೆ. ಹೆಚ್ಚಿನ ಜನಸಂಖ್ಯೆಯು ಬಲಗೈಯನ್ನು ಹೆಚ್ಚು ಬಳಸುವ ಕಾರಣ ಆಯುರ್ವೇದ ಮತ್ತು ಆಧುನಿಕ ವಿಜ್ಞಾನವು ಬಲಭಾಗದಿಂದ ಎಚ್ಚರಗೊಳ್ಳುವುದು ಉತ್ತಮ ಅಭ್ಯಾಸವೆಂದು ಪರಿಗಣಿಸಲಾಗುತ್ತದೆ. ಬಲಗಡೆ ಏಳುವುದು ಒಳ್ಳೆಯ ಸೂಚನೆ, ಶುಭಪ್ರದ ಎಂಬ ನಂಬಿಕೆ. ಆದರೆ ವೈಜ್ಞಾನಿಕವಾಗಿ ಕಾರಣ ಬೇರೆಯೇ ಇದೆ. ಎಡಭಾಗದಲ್ಲಿ ಏಳುವುದರಿಂದ ಹೃದಯಕ್ಕೆ ಹೆಚ್ಚಿನ ಒತ್ತಡ ಸಿಗುವ ಕಾರಣದಿಂದಾಗುವ ಬಲಗಡೆ ಏಳಬೇಕು. ಏಳುವಾಗ ನಮ್ಮ ಎಲ್ಲ ಭಾರ ಒಮ್ಮೆಲೇ ಹೃದಯದ ಮೇಲೆ ಬೀಳುತ್ತದೆ. ಆಗ ಹೃದಯಾಘಾತ ಮತ್ತಿತರ ಆರೋಗ್ಯ ಸಮಸ್ಯೆಗಳು ಉಂಟಾಗುವ ಸಾಧ್ಯತೆಗಳಿವೆ. ಹಾಗೆಯೇ ನಾವು ನಿದ್ರೆ ಬಳಿಕ ಬಲಗಡೆ ಏಳುವುದು ವೈದ್ಯಕೀಯ ನೆಲೆಗಟ್ಟಿನ ಮೂಲಕ ತುಂಬಾ ಮುಖ್ಯವಾದುದು. ಆಯುರ್ವೇದದ ಒಂದು ಪ್ರಮುಖ ಅಂಶವೆಂದರೆ ಮೆದುಳಿನ ಬಲಭಾಗವು ಸೃಜನಶೀಲ ಚಟುವಟಿಕೆಗಳನ್ನು ನಿಯಂತ್ರಿಸುತ್ತದೆ. ಆದರೆ ಎಡಭಾಗವು ತಾರ್ಕಿಕ ಭಾಷಾ ಚಟುವಟಿಕೆಗಳನ್ನು ನಿಯಂತ್ರಿಸುತ್ತದೆ. ಆದ್ದರಿಂದ ಅನೇಕ ಆರೋಗ್ಯ ಸಮಸ್ಯೆಗಳು ಮತ್ತು ಅಪಾಯಗಳಿಂದ ದೂರವಿರಲು ಬಲಭಾಗದಿಂದ ಎಚ್ಚರಗೊಳ್ಳುವ ವಿಧಾನ ನಿಮಗೆ ಸಹಾಯ ಮಾಡುತ್ತದೆ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.